ಹಾಗೆ ಮಹಾವೀರರ ಅಗಣಿತ ಜನ್ಮದಲ್ಲಿ ಒಂದು ಭಿಲ್ಲ ಜೀವನಕ್ಕೆ ಬಹಳ ಬೆಲೆ ಇದೆ ಅಂತ ಹೇಳ್ತಾರೆ. ಭಿಲ್ಲ ಅಂದ್ರೆ ಬೇಡರ ಜೀವನ. ಎಷ್ಟೊಂದು ಜನ್ಮಗಳೆತ್ತಿ ಬಂದಾಗ ಒಂದು ಜನ್ಮದಲ್ಲಿ ಅವರು ಬೇಟೆಗಾರ ಆಗಿದ್ರು ಅಂತ. ಆ ಬೇಟೆಗಾರನ ಹೆಸರು ಪುರೂರವ ಅಂತ. ಯಾಕೆ ಇದನ್ನು ಹೇಳಬೇಕು ಅನ್ನಿಸ್ತು ಅಂದ್ರೆ, ಮಹಾವೀರರಾಗಬೇಕಾದ್ರೆ ಎಷ್ಟೊಂದು ಕಷ್ಟ ಇದೆ ಅಂತ. ಸುಲಭ ಅಲ್ಲ ಅದು. ನಮ್ಗೆ ಅವ್ರಿಗಿಂತ ಹೆಚ್ಚಿಗೆ ಕಷ್ಟ ಆಗಿರ್ಬೇಕು. ಯಾಕಂದ್ರೆ ಅವ್ರು ಎಷ್ಟು ಸಾಧನೆ ಮಾಡಿದ್ದಾರೆ, ಪ್ರಯತ್ನ ತೋರಿಸ್ತೀನಿ ಅದನ್ನ. ಅವರು ಬೇಟೆ ಆಡೋಕ್ ಹೋದ್ರಂತೆ. ಕೃತಿಯುಗಕ್ಕಿಂತ ಮೊದಲಿನ ಕಥೆ ಇದು. ಅಂದ್ರೆ ಅಲ್ಲಿಂದ ಇಲ್ಲಿ ತನಕ ಪ್ರಯತ್ನ ನಡೆದಿದೆ. ಈ ಕಲ್ಪದಲ್ಲಿ ಅವರು ಇಪ್ಪತ್ನಾಲ್ಕನೇ ತೀರ್ಥಂಕರರಾಗಬೇಕಾದ್ರೆ ಪ್ರಯತ್ನ ಶುರು ಆಗೋದು ಕೃತಿಯುಗಕ್ಕಿಂತ ಮೊದಲು. ಆಗ ಒಂದು ಬೇಟೆಗಾರ ಆಗಿದ್ದರಂತೆ. ಗಂಡ ಹೆಂಡತಿಬ್ರು ಬೇಟೆ ಆಡೋಕ್ ಹೋಗಿದ್ದಾರೆ. ಅಲ್ಲೇನೋ ಚಕ ಚಕ ಹೊಡೆದಂಗ ಆಯ್ತಂತೆ, ಕಣ್ಣು ಕಾಣಿಸ್ತು, ಯಾವುದೋ ಪ್ರಾಣಿ ಕಣ್ಣು ಇರಬೇಕು ಅಂತ ಗುರಿ ಇಟ್ರು. ಬೇಡ. ತಕ್ಷಣ ಹೆಂಡತಿ ಹೇಳಿದಂತೆ, ಬೇಡ ಹೊಡಿಬೇಡಿ, ಅದ್ಯಾವುದೋ ವೃಕ್ಷ ದೇವತೆ ಇರಬೇಕದು, ಆ ಕಣ್ಣಿನ ಹೊಳಪು ನೋಡಿ ಹೊಡಿಬೇಡಿ ನೋಡೋಣ ಅಂತ ಹೇಳಿ ಹಾಗೆ ಇಬ್ರು ಹೋಗಿ ನೋಡಿದ್ರೆ ಒಬ್ಬ ಋಷಿ ಕೂತಿದ್ದಾನೆ, ಅಲ್ಲಿ ಮುನಿ ಕೂತಿದ್ದಾನೆ. ವನದೇವತೆನೋ ಇರಬೇಕು ಅಂತ ಹೋಗಿದ್ದಾರೆ, ಅಲ್ಲಿ ಮುನಿ ಕೂತಿದ್ದಾನೆ. ಆತ ವಿಶೇಷ ಜ್ಞಾನಿ ಆತ. ಈ ಬೇಡನ್ ನೋಡಿದ ತಕ್ಷಣ ಅನಿಸ್ತಂತೆ, ಇದು ಸಣ್ಣ ಚೇತನ ಅಲ್ಲ, ಇದು ಮುಂದೆ ಒಂದು ಕಾಲಕ್ಕೆ ಬಹಳ ದೊಡ್ಡ ಚೇತನ ಆಗುವಂಥದ್ದು, ಇದಕ್ಕೆ ಸರಿಯಾಗಿ ಮಾಡಬೇಕು ಅಂತ ಕೂಡಿಸಿ ಆ ಮುನಿ ಹೆಸರು ಸಾಗರಸೇನ ಅಂತ ಮುನಿ. ಮೊಟ್ಟ ಮೊದಲನೇ ಬಾರಿಗೆ ಈ ಚೈತನ್ಯಕ್ಕೆ, ಈ ಜೀವನಕ್ಕೆ ಒಬ್ಬ ಮುನಿ ಇದು ಸಿಕ್ತು, ಮಾರ್ಗದರ್ಶನ ಸಿಕ್ತು. ಆತ ಹೇಳಿದ್ದಂತೆ, ನೋಡಪ್ಪ, ನಿನ್ನ ಹಣೆಬರದಲ್ಲಿ ನೀನು ನೋಡಿದ್ರೆ ಒಂದು ಯಾವುದೋ ಜನ್ಮದಲ್ಲಿ ಬಹಳ ದೊಡ್ಡ ಋಷಿ ಆಗ್ತೀಯ ನೀನು, ಲೋಕಪೂಜ್ಯ ಆಗ್ತೀಯ, ಹಿಂಸೆ ಬಿಟ್ಬಿಡು ಅಂತ ಹೇಳಿದ. ಆ ಕ್ಷಣಕ್ಕೆ ಆ ಪುರೂರವ ಬಿಲ್ಲು ಬಾಣ ಬಿಟ್ಟು ಧರ್ಮದ ಹಾದಿಯಲ್ಲಿ ನಡೆದ. ಜೀವೋತ್ಥಾನದ ಪ್ರಯಾಣ ಪ್ರಾರಂಭ ಆದದ್ದು ಅವತ್ತಿಂದ ಅಂತ. ಆ ಪುರೂರವನ ಆಯುಷ್ಯ ತೀರ್ತು. ಅಹಿಂಸೆಯನ್ನು ಪಾಲಿಸಿದ್ದಕ್ಕೆ ಈ ಜೈನ ಧರ್ಮದಲ್ಲಿ ಸ್ವರ್ಗದಲ್ಲಿ ಬೇರೆ ಬೇರೆ ಡಿವಿಷನ್ಸ್ ಬರ್ತವೆ, ಬೇರೆ ಬೇರೆ ಸ್ವರ್ಗದಲ್ಲಿ ಭಾಗಗಳಿದ್ದಾವೆ ಅಂತ ಆ ಹೆಸರು ಕೊಡ್ತಾರೆ. ಸೌಧರ್ಮ ಸ್ವರ್ಗದಲ್ಲಿ ಸ್ಥಾನ ಸಿಕ್ತು ಅಂತ. ಅಹಿಂಸೆಯನ್ನು ಪಾಲಿಸಿದ್ರಿಂದ ಸೌಧರ್ಮ ಧರ್ಮ ಇದಕ್ಕೆ ಸ್ವರ್ಗದಲ್ಲಿ ದೇವರಾಗಿ ಕೂತ್ಕೊಂಡ್ರು ಅಂತ. ಅಲ್ಲಿ ಭೋಗ ಆಯ್ತು. ಸ್ವರ್ಗದಲ್ಲಿದ್ದಾಗೆಲ್ಲ ಅವಕಾಶ ಇದೆಯಲ್ಲ, ಅಲ್ಲಿದ್ರು. ಅಲ್ಲಿ ಹೋಗಿ ಹುಟ್ಟಿದ್ದೆಲ್ಲಿ ಮತ್ತೆ ಮರಳಿ ಬಂದು ಭೂಮಿಗೆ ಬಂದದ್ದಂದ್ರೆ ಆದಿತೀರ್ಥಂಕರನಾದ ವೃಷಭರಾಜ ಹಿರಿಯ ಮಗ ಇದ್ದರಲ್ಲ, ಚಕ್ರೇಶನಾದಂಥ ಭರತ, ಭರತನ ಮಗ ಆಗಿ ಹುಟ್ಟಿದ್ರು. ಅದಕ್ಕೆ ಹೇಳ್ತಾರೆ ಎಷ್ಟು ಅದ್ಭುತ ಅಂದ್ರೆ, ಮೂರನೇ ಜನ್ಮಕ್ಕೆ ಅವರು ಸ್ವರ್ಗದಲ್ಲಿದ್ದದ್ದು ಜನ್ಮ ಅಂತ ಗಮನಿಸ್ತಾರೆ. ನಾವು ಭೂಮಿ ಬಂದದ್ದು ಅಷ್ಟೇ ಜನ್ಮ ಅಲ್ಲ, ಇಲ್ಲಿದ್ದದ್ದು ಅಲ್ಲಿ ಒಂದು ಜನ್ಮ, ಮತ್ತು ವಾಪಸ್ ಬಂದ್ರು. ವಾಪಸ್ ಬಂದದ್ದು ಎಲ್ಲಿ ಅಂದ್ರೆ ಆದಿತೀರ್ಥಂಕರನ ಮಗ ಭರತನ ಮಗ ಆಗಿ ಹುಟ್ಟಿದ. ಅವನ ಹೆಸರು ಮರೀಚ ಅಂತ.
ಮೂರನೇ ಜನ್ಮಕ್ಕೆ ಆದಿತೀರ್ಥಂಕರ ಮೊಮ್ಮಗ ಅಂತ ಭಾಗ್ಯ. ಆದ್ರೆ ಅವನು ಎಷ್ಟರ ಮಟ್ಟಿಗೆ ಧರ್ಮದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದ ಮರೀಚ ಅಂತಂದ್ರೆ, ಅಜ್ಜನ ಜೊತೆಗೆ ದಿಗಂಬರ ದೀಕ್ಷೆ ತಗೊಂಡ್ಬಿಟ್ಟ. ಅಜ್ಜನ ಜೊತೆಗೆ ತಗೊಂಡ್ಬಿಟ್ಟ. ಹೇಳಿದ್ರು ಅಜ್ಜ, ಬೇಡೋ ಇನ್ನು ಮನಸ್ಸು ಪಕ್ವವಾಗಿಲ್ಲ, ತಗೋಬೇಡ ನೀನು ಅಂದ್ರು. ಏ ನಾನು ತಗೊಂಡ್ಬಿಡ್ತೀನಿ ಅಂತ ದೀಕ್ಷೆ ತಗೊಂಡ್ಬಿಟ್ಟ. ಅವ್ರ ಹಾಗೆ ಹೋಗ್ಬಿಟ್ಟ ಕಾಡಿಗೆ ದಿಗಂಬರನಾಗಿ. ವಿಪರೀತ ಚಳಿ, ಅವನು ಸನ್ಯಾಸನ ತಗೊಂಡ್ಬಿಟ್ಟಿದ್ದಾನೆ ದಿಗಂಬರ ದೀಕ್ಷೆ, ತಡ್ಕೊಳಕ್ಕಾಗಲ್ಲ ಚಳಿ. ಅದಕ್ಕೇನ್ ಮಾಡಿದೆ, ಯಾವುದು ಎಲೆಗಳನ್ನು ಸುತ್ತಕೊಂಡ ಮೈಯೆಲ್ಲ. ಹಸಿವಾದಾಗ ಏನ್ ಮಾಡ್ತಾ, ತಡ್ಕೊಳಕ್ಕಾಗ್ಲಿಲ್ಲ, ಹಣ್ಣು ಹಂಪಲು ಎಲ್ಲ ತಿಂದ. ಆದ್ರಿಂದ ಆತ ಸನ್ನಿ ದಿಗಂಬರ ಸನ್ಯಾಸ ಧರ್ಮದಿಂದ ಚ್ಯುತನಾಗಿ ಹೋದ. ಆದ್ರೂ ಕೂಡ ದೈಹಿಕವಾಗಿ ಶಿಕ್ಷೆಯನ್ನು ಪಾಲಿಸಿದ್ದಾನಲ್ಲ, ಅವ್ರ ಜೊತೆಗಿದ್ದಾನಲ್ಲ ದೊಡ್ಡವರ ಜೊತೆಗೆ, ಆದ್ದರಿಂದ ಸತ್ತ ಮೇಲೆ ಕೂಡ ಐದನೇ ಸ್ವರ್ಗದಲ್ಲಿ ದೇವನಾದ ಅವನು. ಅಲ್ಲಿದು ಆಯುಸ್ಸು ಮುಗಿತು. ಅಲ್ಲಿ ಒಂದು ಆಯುಸ್ಸು ಇರುತ್ತೆ, ಅದು ಪರ್ಮನೆಂಟ್ ಅಬೋರ್ಡ್ ಅಲ್ಲ ಅದು. ಅಲ್ಲಿಂದ ಆಯುಷ್ ತೀರಿ ಮತ್ತೆ ಭೂಮಿಗೆ ಬಂದ. ಬಂದು ಕೌಲಿಯಕ ಅನ್ನೋ ಜಾಗದಲ್ಲಿ ಕೌಶಿಕ ಎಂಬ ಬ್ರಾಹ್ಮಣನಿಗೆ ಮಗಾಗಿ ಹುಟ್ಟಿದ. ಅಲ್ಲಿ ಕೂಡ ಹುಟ್ಟಿ ಏನ್ ಮಾಡಿದ ಅಂದ್ರೆ ಧರ್ಮ ಪಾಲಿಸಲಿಲ್ಲ, ಆಚಾರಗಳನ್ನು ಪಾಲಿಸ್ಕೊಂಡು ಬಂದ. ಇದು ನಾನು ವ್ಯತ್ಯಾಸ ಹೇಳಬೇಕಾಗಿಲ್ಲ, ಎರಡು ಸಲ ಹೇಳಿದ್ದೀನಿ ಅದ್ರ ಬಗ್ಗೆ ನಾನು. ಧರ್ಮದಲ್ಲಿ ಎರಡು ಭಾಗ, ಒಂದು ತತ್ವ, ಒಂದು ಆಚಾರ ಅಂತ. ತತ್ವನ ಧರ್ಮ ಅಂತ ಕರಿಬಹುದು. ಆಚಾರೋ ಧರ್ಮ ಪಾಲಕ ಅಂತ ಒಂದು ಮಾತಿದೆ. ಆಚಾರೋ ಧರ್ಮ ಪಾಲಕ ಅಂತಂದ್ರೆ ಈ ಆಚಾರಗಳಂತೇನಿದ್ದಾವಲ್ಲ, ಹೊರಗೆ ತೋರಿಕೆ ಕಾಣಿಸುವಂತ ಬಾಹ್ಯ ಕ್ರಿಯೆಗಳೇನಿದ್ದಾವಲ್ಲ, ಒಳಗಿನ ಧರ್ಮವನ್ನು ರಕ್ಷಣೆ ಮಾಡೋದಕ್ಕಿರುವಂತಹದ್ದು ಅದು. ಅದು ಮುಖ್ಯ ಅಲ್ಲ, ಒಳಗಿನ ಧರ್ಮ ಮುಖ್ಯ. ಅದಕ್ಕೆ ಉದಾಹರಣೆ ಬಹಳ ಜಾಸ್ತಿ ಕೊಟ್ಟದ್ದು ತೆಂಗಿನಕಾಯಿ ಅಂತ. ತೆಂಗಿನಕಾಯಿ ಅಂದ ತಕ್ಷಣ ನಮ್ಮ ಕಣ್ಮುಂದ್ ಚಿತ್ರ ಏನ್ ಬರುತ್ತೆ? ಮೇಲಿನ ನಾರು ಚಿಪ್ಪು ಎಲ್ಲ ಕಣ್ಣಿಗೆ ಬರುತ್ತೆ. ನಾವು ಬೇಕಾದದ್ದು ಅದಲ್ಲ, ಒಳಗಿನ ಕೊಬ್ಬರಿ ಬೇಕು. ಚಿಪ್ಪಿನ ಕೆಲಸ ಏನು? ಒಳಗಿನ ಕೊಬ್ಬರಿ ಕಾಯುವಂಥದ್ದು. ಆಚಾರ ಚಿಪ್ಪಾದ್ರೆ ಕೊಬ್ಬರಿ ಧರ್ಮ. ಆದ್ರೆ ನಾವೇನ್ ಇವನೇನ್ ಮಾಡಿದ ಅಂದ್ರೆ, ಇವನು ಹಾಗೆ ಮಿಥ್ಯಾ ತತ್ವನ ಆಚರಿಸಿ ಆಚಾರಗಳನ್ನು ಮಾಡ್ಕೊಂಡು ಹೋದ. ಆದ್ರೂ ಕಾಯ ಕ್ಲೇಶ ಇತ್ತಲ್ಲ, ವ್ರತಗಳನ್ನು ಮಾಡ್ತಾ ಎಲ್ಲ ಮಾಡ್ತಾ ಇರೋದ್ರಿಂದ ಸತ್ತ ಮೇಲೆ ಮತ್ತೊಂದು ಸ್ವರ್ಗದ ದೇವನಾದ. ಆ ಸ್ವರ್ಗದ ವಿಷಯ ಭೋಗಗಳಲ್ಲಿ ಆಸಕ್ತಿ ಆಗ್ಬಿಡ್ತ ಅವನಿಗೆ. ಆಯುಸ್ಸು ಮುಗುವಾಗ ದುಃಖ ಪಟ್ಟನಂತೆ, ಇವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ, ಅಷ್ಟು ಆರಾಮಾಗಿದ್ದೆ ಚೆನ್ನಾಗಿದ್ದೆ ನಾನು ಸ್ವರ್ಗದಲ್ಲಿ ಅಂತ ದುಃಖ ಪಟ್ಟು ಭೂಮಿಗೆ ಬಂದ. ಸ್ಥೂಣಾಗಾರ ಅನ್ನುವಂಥ ನಗರದಲ್ಲಿ ಭಾರದ್ವಾಜ ಅನ್ನುವಂಥ ಬ್ರಾಹ್ಮಣನಿಗೆ ಪುಷ್ಪಮಿತ್ರ ಅನ್ನುವಂಥ ಮಗ ಆದ. ಹೆಸರು ನೆನ್ಪಿಡ್ಬೇಕಾಗಿಲ್ಲ, ಸುಮ್ಮನೆ ಇಟ್ಕೊಂಡ್ರೆ ಆಯ್ತು, ಮೇಲೆ ಹೋದ ಕೆಳಗೆ ಬಂದಿಷ್ಟು. ಪುಷ್ಪಮಿತ್ರ ಅಂತ ಮಗ ಆದ. ಆ ಜನ್ಮದಲ್ಲಿ ಹಠಯೋಗ ಬಂದ್ಬಿಡ್ತು ತಲೆಗೆ. ಅಂದ್ರೆ ಪ್ರತಿಯೊಂದು ಜೀವನದಲ್ಲಿ ಹೇಗೆ ಬದಲಾಕೊಂಡು ಬಂತು ಅಂತ. ಇಲ್ಲಿ ಹಠಯೋಗ ಹಿಡ್ಕೊಂಡ್ಬಿಟ್ಟು ಅದನ್ನೇ ಸಾಧಿಸಬೇಕು ಅಂತ ಮಾಡಿದ. ಕೊನೆಗೆ ಸತ್ತ ನಂತರ ಮತ್ತೆ ಸ್ವರ್ಗದಲ್ಲಿ ದೇವತೆ ಆದ. ಹಠಯೋಗ ಮಾಡಿರೋದು ಸ್ವರ್ಗದಲ್ಲಿ ದೇವತೆ ಆದ. ಹೀಗೆ ಸ್ವರ್ಗದಿಂದ ನೆಲ, ನೆಲದಿಂದ ಸ್ವರ್ಗ, ಪುಟ್ಟಿ ಚೆಂಜಿನಂತೆ ಹೋಗೋದು ಕೆಳಗೆ ಆಯ್ತು.
ಅದಕ್ಕೆ ಹೇಳ್ತಾರೆ, ಬಹಳ ಚಂದ ಹೇಳ್ತಾರೆ, ನಿಜದ ನಿಲುವನ್ನರಿಯದವನಿಗೆ ಇದೇ ಗತಿ ಅಂತ. ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರೋದು, ಒಂದು ನಿರ್ಧಾರ ಆಗೋದಿಲ್ಲ ಅಂತ. ಸ್ವರ್ಗದ ಕಾಲ ಮುಗಿದ ಮೇಲೆ ಮತ್ತೆ ಶ್ವೇತವಿಕ ಅನ್ನೋ ನಗರಿಯಲ್ಲಿ ಅಗ್ನಿಭೂತಿ ಎಂಬ ಬ್ರಾಹ್ಮಣನಿಗೆ ಅಗ್ನಿ ಸಹ ಅಂತ ಮಗನಾಗಿ ಹುಟ್ಟಿ ಸನ್ಯಾಸ ಧರ್ಮ ತಗೊಂಡ, ಸನ್ಯಾಸ ತಗೊಂಡ. ಮತ್ತೆ ಸತ್ತಿ ಸನತ್ ಕುಮಾರ್ ಸ್ವರ್ಗದಲ್ಲಿ ವಿಭೂತಿ ಪುರುಷ ಆದ. ಮಂದಿರ ಅನ್ನೋ ನಗರದಲ್ಲಿ ಗೌತಮನೆಂಬ ಬ್ರಾಹ್ಮಣನಿಗೆ ಅಗ್ನಿಮಿತ್ರನಾಗಿ ಮಗ ಹುಟ್ಟಿದ. ಮತ್ತೆ ಅಲ್ಲಿ ಸತ್ತು ದೇವನಾಯಕ, ಅಲ್ಲಿಯೂ ಅಪಾರವಾದಂಥ ಆಯುಸು ಹುಟ್ಟು. ಅಲ್ಲಿ ತೀರಿದ ಮೇಲೆ ಸ್ವಸ್ಥಮತಿ ನಗರಿಯಲ್ಲಿ ಸಂಜಯ ಅನ್ನೋ ಬ್ರಾಹ್ಮಣನಿಗೆ ಭಾರದ್ವಾಜ ಅನ್ನೋ ಮಗ ಆಗಿ ಹುಟ್ಟಿದ. ಅಲ್ಲಿ ತ್ರಿದಂಡಿ ಸನ್ಯಾಸಿಯಾದ. ಅಲ್ಲಿ ಕೂಡ ಒಂಚೂರು ಬಂತ ತ್ರಿದಂಡಿ ಸನ್ಯಾಸಿಯಾದ. ಸತ್ತ ಮೇಲೆ ಸ್ವರ್ಗಕ್ಕೆ ಹೋದ. ಮತ್ತೆ ಅಲ್ಲಿ ವಿಚಿತ್ರ, ತ್ರಿದಂಡಿ ಸನ್ಯಾಸಿ ಆದ ಸ್ವಲ್ಪ ಬೇರೆ ಆಗ್ಬೇಕಾಗಿತ್ತು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಮಹಾವೀರರಂಥ ತೀರ್ಥಂಕರರಿಗೆ ಆಗ್ಬೇಕಾದ್ರೂ ಕೂಡ ಮನಸ್ಸಿನಲ್ಲಿ ಹೊಯ್ದಾಟ ಯಾವ ಮಟ್ಟಕ್ಕಿರ್ತದೆ ಅಂದ್ರೆ ನರಕ ದರ್ಶನ ಕೂಡ ಆಗ್ತದೆ ಅಂತ ತೋರಿಸ್ತಾರೆ. ಅಲ್ಲಿ ಹೋಗಿ ದೇವಾಂಗನೆಯರ ಸಹವಾಸದಲ್ಲಿದ್ದು ಅವ್ರ ವಿಯೋಗದಿಂದ ದುಃಖಪಟ್ಟು ಛೇಛೇ ದುಃಖ ಆಯ್ತಲ್ಲ ಅಂತ ಸತ್ತು ಬಹಳಷ್ಟು ಶತಮಾನಗಳ ಕಾಲ ನರಕದಲ್ಲಿ ಕಳೆದ್ರು ಅಂತ. ಸ್ವರ್ಗದಲ್ಲಿ ಹೋಗ್ಲಿಲ್ಲ, ನರಕದಲ್ಲಿ ಹೋಗ್ಬೇಕಾಯ್ತು. ಅಂದ್ರೆ ಯಾವುದೋ ಒಂದು ಜೀವ ಉತ್ತನ ಹಾದಿಗೆ ಹೋಗ್ಬೇಕಾದ್ರೆ ಒದ್ದಾಟ ತುಂಬ ತಪ್ಪಿಲ್ಲ ಅಂತ ಅಲ್ಲಿ ಹೋದ. ಮತ್ತೆ ಸ್ವತಃ ಪ್ರಯತ್ನದಿಂದ ಶುಭ ಕಾರ್ಯಗಳನ್ನು ಮಾಡಿ ರಾಜಗೃಹ ಅನ್ನೋ ನಗರದಲ್ಲಿ ಮತ್ತೊಬ್ಬಗೆ ಸ್ಥಾವರ ಅಂತ ಮಗ ಆಗಿ ಹುಟ್ಟಿದ. ಅಜ್ಞಾನಪೂರ್ವಕವಾಗಿ ತಪಸ್ಸು ಮಾಡಿದ. ಬಹಳ ಚಂದ ಮಾತದು. ನಾನು ತುಂಬಾ ಓದ್ಕೊಂಡು ಬರೀ ಬರಿಬೇಕಾದ್ರೆ ಕಷ್ಟ ಆಯ್ತು ನನಗಿದು. ಅಜ್ಞಾನಪೂರ್ವಕವಾಗಿ ತಪಸ್ಸು ಅಂದ್ರೆ ಏನು ಅಂತ. ತಪಸ್ಸು ಸಾಮಾನ್ಯವಾಗಿ ಜ್ಞಾನ ಪಡ್ಕೊಳ್ಳೋಕೆ ಮಾಡೋದು. ಅಜ್ಞಾನಪೂರ್ವಕವಾಗಿ ತಪಸ್ಸು ಮಾಡಿದ್ದುಂಟು, ಅದು ಎದಕ್ ಮಾಡಿದೆ ಅಂತ ಗೊತ್ತಿಲ್ಲ. ಕೆಲವು ಧ್ಯಾನ ಮಾಡ್ತಾರೆ, ಧ್ಯಾನ ಎದಕ್ ಮಾಡ್ತೀವಿ ಅಂತ ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡು ಬರೀ ಮಂತ್ರ ಅಂತ ಇರೋದು, ತಿರುಗ್ತಾ ಇರ್ತದೆ ಮಣಿ. ಮಣಿ ತಿರುಗಿಸೋದು ಒಂದೇ ಆಯ್ತು ಹೊರತಾಗಿ ಅದರಿಂದ ಫಲ ಏನು ಸಿಗ್ಲಿಲ್ಲ ಅಂತ. ಇವನು ಅಜ್ಞಾನಪೂರ್ವಕ ತಪಸ್ಸು ಮಾಡಿದ್ರಿಂದ, ಆದರೂ ಆತ್ಮಾನುಭವದಿಂದ ದೂರ ಉಳಿದ್ರು ಕೂಡ ಪ್ರಯತ್ನ ಮಾಡಿರೋದ್ರಿಂದ ಸ್ವಲ್ಪ ಸ್ವರ್ಗ ಸಿಕ್ತವನಿಗೆ. ಅದು ಮುಗಿದ ಮೇಲೆ ಮುಂದಿನ ಮಾತ್ರ ಸ್ವಲ್ಪ ಹೇಳ್ಬೇಕು ನಾನು. ಮತ್ತೆ ಹುಟ್ಟಿ ಬಂದ ಭೂಮಿಗೆ ರಾಜಗೃಹ ನಗರದ ರಾಜ ವಿಶ್ವಭೂತಿ ಅಂತಿದ್ದ. ಅವನ ಮಗ ವಿಶ್ವನಂದಿ ಅಂತ ಹೆಸರಿನ ಮಗ ಆದ. ಇದೊಂಚೂರು ಕಥೆ ಇರಬೇಕು, ಯಾಕಂದ್ರೆ ಇದು ಸ್ವಲ್ಪ ಅದಕ್ಕೆ ಜೀವನದ ಬದಲಾವಣೆಗಳಲ್ಲಿ ಇದೊಂದು ಸ್ಟೇಜ್ ಇದು. ವಿಶ್ವನಂದಿ ಅಂತ ಮಗ ಆದ. ವಿಶ್ವನಂದಿ ಪರಾಕ್ರಮಿ ಆಗಿದ್ದ, ಶೂರ ಆಗಿದ್ದ, ಪ್ರಿಯನಾಗಿದ್ದ, ಒಳ್ಳೆ ಮಗ. ಆ ವಿಶ್ವಭೂತಿ ಅಂತ ಏನ್ ರಾಜ ಇದ್ದ, ಅವನಿಗೊಬ್ಬ ತಮ್ಮ ಇದ್ದ, ವಿಶಾಖಭೂತಿ ಅಂತ. ವಿಶ್ವಭೂತಿ ತಮ್ಮ ವಿಶಾಖಭೂತಿ, ಅವನಿಗೊಬ್ಬ ಮಗ, ಅವನ ಹೆಸರು ವಿಶಾಖನಂದಿ ಅಂತ. ಹೆಸರು ತುಂಬಾ ಈಸಿ ಅದು. ವಿಶಾಖಭೂತಿ ಮಗ ವಿಶಾಖನಂದಿ, ವಿಶ್ವಭೂತಿ ಮಗ ವಿಶ್ವನಂದಿ. ಈ ಮಹಾವೀರ ಆಗಿದ್ದವ್ರು ವಿಶ್ವನಂದಿ ಆಗಿದ್ದವ್ರು. ವಿಶ್ವನಂದಿ ಚೆನ್ನಾಗಿದ್ದ, ಊರು ಹೊರಗೆ ಒಂದು ತೋಟ ಮಾಡ್ಕೊಂಡು ಅಲ್ಲಿ ಮನೆ ಕಟ್ಕೊಂಡು ಆರಾಮಾಗಿದ್ದ.
ಯಾವುದೋ ದೇಶದ ರಾಜರು ದಾಳಿ ಮಾಡಿದ್ರಂತೆ ಇವನ್ ಮೇಲೆ, ರಕ್ಷಣೆ ಮಾಡಬೇಕು ಅಂತ ಸೈನ್ಯ ಕಟ್ಕೊಂಡು ಹೋಗಿ ಹೋರಾಡಿ ವಾಪಸ್ ಬಂದ. ಬರೋದ್ರೊಳಗೆ ಇವನ್ ತಮ್ಮ ಇದ್ನಲ್ಲ, ಚಿಕ್ಕಪ್ಪನ ಮಗ ವಿಶಾಖನಂದಿ ಅಂತಿದ್ನಲ್ಲ, ಅವನ ಮನೆ ವಶಪಡಿಸ್ಕೊಂಡ್ಬಿಟ್ಟಿದ್ದಾನೆ, ತೋಟ ಮನೆ ತಗೊಂಡ್ಬಿಟ್ಟಿದ್ದಾನೆ. ತಮ್ಮನೇ, ಚಿಕ್ಕಪ್ಪನ ಮಗನೇ. ನೀನ್ ಯಾಕೆ ತಗೊಂಡಿದ್ದು, ನಂದೇ ಇದು ಅಂತ ಜಗಳ ಆಯ್ತು. ಇವನಿಗೂ ಕೋಪ ಬಂತು, ಜಗಳ ಆಡಿದ್ರು, ಹೊಡೆದಾಡಿದ್ರು. ಕೊನೆಗೆ ಇವನ್ ಗೆದ್ದ. ಆದ್ರೂ ಅಂದ, ಛೇ ಬಾಹುಬಲಿ ಹಾಗೇನೆ ಅದನ್ನು, ನಾನು ತಮ್ಮನಿಗೋಸ್ಕರ ಇದಕ್ಕೋಸ್ಕರ ಹೋರಾಡಿದ್ದ, ನೀನೇ ಇಟ್ಕೊಂಡ್ಬಿಡು ಮಾರಾಯ, ನೀನು ಇಟ್ಕೊಂಡ್ಬಿಡು, ತೋಟ ಇಟ್ಕೊ, ಮನೆ ಇಟ್ಕೊ ಅಂತ ಬಿಟ್ಟು ಹೊರಗೆ ಬಂದ್ಬಿಟ್ಟ. ಬಂದು ಸನ್ಯಾಸಿ ಆಗ್ಬಿಟ್ಟ. ಇವನು ಸನ್ಯಾಸಿ ಆದ ತಕ್ಷಣ ಅವನೊಬ್ಬನೇ ಸನ್ಯಾಸಿ ಆಗ್ಲಿಲ್ಲ, ಚಿಕ್ಕಪ್ಪ ಇದ್ನಲ್ಲ ಅವನು ಸನ್ಯಾಸಿ ಆದ. ಇಬ್ರು ಹೋದ್ರು. ಈಗ ಮಗನೇ ವಿಶಾಖನಂದಿನೇ ರಾಜ ಆಗ್ಬಿಟ್ಟ. ಅವನ ಶಕ್ತಿ ಇಲ್ಲ, ರಾಜ ಆಗ್ಬಿಟ್ಟ. ಶಕ್ತಿ ಇಲ್ಲದೆ ರಾಜ ಆದಾಗ ತೊಂದರೆ ಆಗ್ತದೆ, ರಾಜ್ಯಕ್ಕೂ ತೊಂದರೆ, ಅವನಿಗೂ ತೊಂದರೆ. ಪ್ರಜೆಗಳೆಲ್ಲ ಸೇರಿ ಗಲಾಟೆ ಮಾಡಿ ಅವನು ಹೊರಗೆ ಹಾಕ್ಬಿಟ್ರು, ದೇಶಭ್ರಷ್ಟ ಮಾಡಿಬಿಟ್ರು. ಹೊರಗಡೆ ಬಂದು ಯಾವುದೋ ಒಂದು ಊರಲ್ಲಿದ್ದ. ಇವನು ಸನ್ಯಾಸ ಮಾಡ್ಕೊಂಡು ಹೋಗಿದ್ದಾನಲ್ಲ ವಿಶ್ವನಂದಿ, ಹೋದವನು ಭಿಕ್ಷೆ ಬೇಡ, ದಿಗಂಬರ ಸನ್ಯಾಸಿ ಆಗಿದ್ದಾನೆ, ಭಿಕ್ಷೆ ಬೇಡ್ತಾ ಊರು ಅಡ್ಡಾಡ್ತಾ ಇದ್ದ. ಒಂದು ಅಂಗಡಿ ಮುಂದೆ ನಿಂತಿದ್ದ ಭಿಕ್ಷೆ ಬೇಡೋದಕ್ಕೆ. ಆಗ ಅಂಗಡಿಯಲ್ಲಿ ಇವನು ಕೂತಿದ್ದಾನೆ, ವಿಶಾಖನಂದಿ ಕೂತಿದ್ದಾನೆ, ದೇಶಭ್ರಷ್ಟನಾದಂಥ ರಾಜ, ಇವನ್ ತಮ್ಮ ಅಲ್ಲಿ ಕೂತಿದ್ದಾನೆ. ಅವನು ನಿಂತಾಗ ಒಂದು ಯಾವುದೋ ಗೂಳಿ ಬರ್ತದೆ ರಸ್ತೆಯಲ್ಲಿ, ಗೂಳಿ ಬಂದು ಇವನಿಗೆ ಹಾಯ್ದು ಬಿಡ್ತದೆ ವಿಶ್ವನಂದಿಗೆ. ವಿಶ್ವನಂದಿ ತೆಳಗ್ ಬಿದ್ದ. ಒಳಗೆ ಕೂತಿದ್ನಲ್ಲ ವಿಶಾಖನಂದಿ, ಅವನ ಹಣೆ ಬರನೇ ಕಷ್ಟದಲ್ಲಿದ್ದಾನೆ ಅವನು. ಅವನ ರಾಜ್ಯ ಬಿಟ್ಟು ಹೊರಗೆ ಓಡಿಸಿದಂಥವನು. ಇವು ಬಿದ್ದದ್ದು ನೋಡಿ ಜೋರಾಗಿ ನಕ್ಕನಂತೆ, ಅಪಹಾಸ್ಯ ಮಾಡಿ, ಅಯ್ಯೋ ಹೆಂಗ್ ಬಿದ್ದ ನೋಡಿ ಅವನು ಸನ್ಯಾಸಿ ಅಂತ ನಕ್ಕ. ಇದು ಬಹಳ ಮುಖ್ಯವಾದ ಘಟನೆ ಇದು ನನಗೆ. ಇಷ್ಟು ತಪಸ್ಸು ಮಾಡಿ ವಿಶ್ವನಂದಿ ಸನ್ಯಾಸಿಯಾಗಿದ್ದಾನೆ, ಮನಸ್ಸನ್ನು ಸರಿ ಮಾಡ್ಕೊಂಡಿದ್ದಾನೆ. ಆದ್ರೆ ಆ ಕ್ಷಣದಲ್ಲಿ ಆ ವಿಶಾಖನಂದಿ ನಕ್ಕನಲ್ಲ, ಇವನು ನೋಡಿದ ತಕ್ಷಣ ಮನಸ್ಸು ವಿಚಲಿತ ಆಗೋಯ್ತಂತೆ. ಛೇ, ನಾನು ನೋಡಿ ನಗ್ತಾನೆ ಇವನು, ಈ ಜನ್ಮದಲ್ಲಿ ಆಗದಿದ್ರು ಮುಂದಿನ ಜನ್ಮದಲ್ಲಾದ್ರೂ ನೀನು ಕೊಂದು ಸೇಡು ತೀರ್ಸ್ಕೋತೀನಿ ಅಂದ್ಬಿಟ್ಟ. ಈ ಒಂದೊಂದು ಮಾತು ಹೆಂಗಾಗ್ತವೆ ಅಂತ ಮಹಾಭಾರತದಲ್ಲಿ ನೋಡಿದ್ದೀವಿ. ಒಂದು ದ್ರೌಪದಿ ನಕ್ಕದ್ದಕ್ಕೆ ಏನಾಯ್ತು ಅಂತ. ಹಾಗೆ ಇಲ್ಲಿ ಅದು ಬರೀತಾರೆ, ಇಷ್ಟು ಚಂದ ಬರೀತಾರೆ ಅವರು. ಸನ್ಮಾರ್ಗದಲ್ಲಿದ್ದಂಥ ಈ ಜೀವ ವಿಚಲಿತ ಆಯ್ತು ಆ ಕ್ಷಣಕ್ಕೆ. ಹೃದಯದಲ್ಲಿ ವೈರದ ಬೀಜನ್ನು ಹುಡ್ಕೊಂಡ್ಬಿಟ್ಟ ಅವನು. ಇಷ್ಟು ಭವಗಳನ್ನ ಸುತ್ತಿ ಸುತ್ತಿ ಒಂದು ಹಾದಿಗೆ ಬಂದಂಥ ಜೀವ, ಶಾಂತಿಯನ್ನು ಪಡ್ಕೊಳಕ್ ಹೋದಂಥ ಜೀವ, ಅಹಿಂಸೆಯನ್ನು ನಿಲ್ಸೋಕ್ ಹೋದಂಥ ಜೀವ ಮನಸ್ಸಿನಲ್ಲಿ ಹಿಂಸೆ ಬೀಜ ಹಾಕೊಂಡ್ಬಿಡ್ತು ಅಂತ. ಆ ಅವಧಿ ಹೋಯ್ತಲ್ಲ, ಅವನ ಜೀವನ ಮುಗೀತ ಅಲ್ಲಿಗೆ. ಈ ಮತ್ತೆ ವಾಪಸ್ಸು ಶತಮಾನಗಳ ಕಾಲ ಬೇಕಾಯ್ತು. ಇದರ ನಂತರ ಹದಿನಾಲ್ಕು ಜನ ತೀರ್ಥಂಕರಾಗಿ ಹೋದ್ರಂತೆ ಕಾಲದಲ್ಲಿ. ಅವನು ಇನ್ನೂ ಮುಕ್ತಿ ಆಗಿಲ್ಲ ಅವನಿಗಿನ್ನೂ. ಹದಿನಾಲ್ಕು ಜನ ತೀರ್ಥಂಕರಾದ ನಂತರ ಸಂಕೇತದಲ್ಲಿ ಅಜಿತ, ಶ್ರಾವಸ್ತಿಯಲ್ಲಿ ಸಂಭವ, ಇವರೆಲ್ಲರೂ ಅವತಾರ ಆಯ್ತು. ಆಮೇಲೆ ಜೈನ ಪರಂಪರೆಯಲ್ಲಿ ಹದಿನಾರನೇ ತೀರ್ಥಂಕರಾದಂಥ ಶಾಂತಿನಾಥರು ಇದ್ರು ಅವಾಗ. ಆ ಸಮಯದಲ್ಲಿ ಇವನು ಸತ್ತು ಸ್ವರ್ಗಕ್ಕೆ ಹೋಗಿದ್ನಲ್ಲ ವಿಶ್ವನಂದಿ, ಮತ್ತೆ ಪೋದನಪುರ ಅನ್ನುವಂಥ ರಾಜನಿಗೆ ಬಾಹುಬಲಿಗೆ ತ್ರಿಪಿ ತ್ರಿಪೃಷ್ಠ ಅನ್ನುವಂಥ ರಾಜ ಹುಟ್ಟಿದ, ಮಗ ಆಗಿ ಹುಟ್ಟಿದ.
ಆ ತ್ರಿಪೃಷ್ಠ ಬಹಳ ಪವರ್ಫುಲ್ ಹುಡುಗ, ಅವನೇ ಚಕ್ರವರ್ತಿ ಆದ. ಆ ವಿಶಾಖಾನಂದಿ ಇದ್ನಲ್ಲ, ಅವನು ಸತ್ತು ಹುಟ್ಟಿದ್ದಾನೆ, ಇನ್ನೊಂದು ರಾಜ ಆದ, ಅಶ್ವಗ್ರೀವ ಅಂತ ರಾಜ ಆದ. ವಿಚಿತ್ರ ಅನ್ಸುತ್ತೆ ನನಗೆ, ಒಂದ್ಸಲ ತಲೆ ಬಹು ಅಂತ ಹೋಗುತ್ತೆ ವಿಚಾರ ಮಾಡ್ತಿರ್ಬೇಕಾದ್ರೆ, ಏನು ಜನ್ಮ, ಎಷ್ಟು ಒದ್ದಾಡೋದಿದು. ಶತಮಾನಗಳ ಕಾಲ ಸ್ವರ್ಗದಲ್ಲಿದ್ದಾನೆ ವಿಶ್ವನಂದಿ. ಮತ್ತೆ ತ್ರಿಪೃಷ್ಠ ಆಗಿ ಹುಟ್ಟಿ ಬಂದ, ಚಕ್ರವರ್ತಿ ಆದ, ಬಲಶಾಲಿ ಆದ, ಎಲ್ಲ ಆದ. ಚೆನ್ನಾಗಿ ನಡೆದಿತ್ತು ಜೀವನ. ಆ ವಿಶಾಖಾನಂದಿ ಈ ಶತಮಾನಗಳ ನಂತರ ಮತ್ತೊಬ್ಬ ರಾಜ ಆಗಿ ಹುಟ್ಟಿದ್ದಾನೆ, ಅಶ್ವಗ್ರೀವ ಅಂತ ಹುಟ್ಟಿದ್ದಾನೆ. ಅವರು ಎದರ ಬದರ ಆದ್ರು. ಆ ಹಳೆ ವಾಸನೆ ಹೋಗಿಲ್ಲ ಇನ್ನ, ಶತಮಾನಗಳ ಹಿಂದಿನ ವಾಸನೆ ಅದು. ನೀನು ಶೇಡ್ ತೀರ್ಸ್ಕೋತೀನಿ ಅಂತಿದ್ನಲ್ಲ, ಅದು ತಲೆಗೆ ಬಂದ್ಬಿಡ್ತು. ಆಗ ಅವನು ಹೋಗಿ ಹುಡುಕಾಡಿ ಬೆನ್ನು ಹತ್ತಿ ಅವನು ಕೊಂದು ಬಂದ. ಅಶ್ವಗ್ರೀವನ್ನು ಕೊಂದು ತಾನು ತ್ರಿಖಂಡಾಪತಿ ಅಂತ ಆದ, ತ್ರಿಖಂಡಾಧಿಪತಿ ಅಂತ. ಮೂರು ಚ ರಾಜ್ಯಕ್ಕೂ ತಾನೇ ಒಡೆಯಾದ. ಅಶ್ವಗ್ರೀವ ಸತ್ತು ಹೋದ. ಆದರೆ ಅಧಿಕಾರ ಯಾವಾಗ ಬಂತೋ, ಶತ್ರುವನ್ನು ಕೊಂದು ಹಾಕಿದೆ ಅಂತ ಮದ ಏರ್ತೋ ತಲೆಗೆ, ನೋಡಿ ಏನಾಯ್ತು. ಅತ್ಯಂತ ವಿಲಾಸಪ್ರಿಯನಾಗ್ಬಿಟ್ಟ ಮನುಷ್ಯ. ಭೋಗವೇ ಜೀವನದ ಗುರಿ ಆಯಿತು. ತನ್ನನ್ನು ಆ ಸ್ಥಿತಿಗೆ ತಂದಂಥ ಧರ್ಮಾಚರಣೆಯನ್ನೆಲ್ಲ ಮರೆತು ಹೋದ. ನಂತರ ಸತ್ತು ಮತ್ತೆ ನರಕಕ್ಕೆ ಹೋದ. ಅದರ ಮಹಾವೀರರಂಥ ಜೀವನಕ್ಕೆ ಕೂಡ ನರಕವಾಸ ತಪ್ಪಲಿಲ್ಲ ಅಂತಾಯ್ತು. ಅದು ಕೇಳಿದ್ರೆ ಹೆದರಿಕೆ ಬರುತ್ತೆ. ಪುರೂರವ ಆಗಿದ್ದಾಗ ಧರ್ಮಗುರುಗಳು ಸಿಕ್ಕಿದ್ರು, ಒಬ್ರು ಮಾರ್ಗದರ್ಶನ ಮಾಡಿದ್ರು. ಹಿಂಸೆ ಮಾಡಬೇಡ, ಜೀವನ ಸರಿ ಮಾಡ್ಕೋ, ನೀ ಮುಂದೆ ದೊಡ್ಡ ಲೋಕೋತ್ತರನಾದಂಥ ವ್ಯಕ್ತಿ ಆಗ್ತೀಯ ಅಂತ ಹೇಳಿದ್ರು. ಆದ್ರ ವಾಸನೆ ಸ್ವಲ್ಪ ಇತ್ತು, ಅದೆಲ್ಲ ಮರ್ತು ಹೋಗಿದೆ. ಆಗ ಈ ಪರಿಸ್ಥಿತಿಯಲ್ಲಿದ್ದಾಗ ಇವನೇನ್ ಮಾಡಿದ, ಈ ರಾಜ ಆಗಿದ್ನಲ್ಲ ತ್ರಿಪೃಷ್ಠ ಆದವನು, ಇಷ್ಟು ವಿಲಾಸಿಯಾಗಿ ಹಾಳಾದಾಗ ತಾನು ನರಕದಲ್ಲಿದ್ದು ಮತ್ತೆ ಹುಟ್ಟಿ ಬಂದಾಗ ಎರಡು ಬಾರಿ ಸಿಂಹ ಆಗಿ ಹುಟ್ಟಿದ್ನಂತೆ. ಅಂದ್ರೆ ಬರೀ ಮನುಷ್ಯ ಜೀವ ಅಲ್ಲ ಅಷ್ಟೇ ಅಲ್ಲ, ಸಿಂಹ ಆಗಿ ಎರಡು ಬಾರಿ ಹುಟ್ಟಿ ಬಂದ. ಒಂದು ಸಲ ಹಿಮಾಲಯದಲ್ಲಿ ಬೇಟೆ ಆಡೋಕೆ ಹೋದಾಗ ಒಂದು ಜಿಂಕೆ ಬಂತು, ಜಿಂಕೆ ಹೊಡೆದ. ತಿನ್ನೋ ಹೊತ್ತಿಗೆ ದೈವ ಚೆನ್ನಾಗಿತ್ತು ಒಂದು. ಆಗ ಒಬ್ಬ ಋಷಿಗಳೆದುರಿಗೆ ಬರ್ತಾರೆ, ಮುನಿಗಳೆದುರು ಬರ್ತಾರೆ, ಶ್ರವಣ ಮುನಿಗಳೇ ಬರ್ತಾರೆ ಎದುರುಗಡೆ. ಅವ್ರ ಹೆಸರು ಅಜಿತಂಜಯ ಮುನಿಗಳು ಅಂತ. ನಮ್ಮ ಜೈನ ಧರ್ಮದಲ್ಲಿ ಬಹು ದೊಡ್ಡ ಹೆಸರದು, ಅಜಿತಂಜಯ ಮುನಿಗಳು ಅಂತ. ಅವ್ರ ಎದುರಿಗೆ ಬಂದು ಈತನ ನೋಡ್ತಾರೆ. ಅಲ್ಲಪ್ಪ, ಹಿಂದಕ್ಕೊಬ್ಬರು ಮುನಿಗಳ ನಿನ್ಗೆ ಮಾರ್ಗದರ್ಶನ ಮಾಡಿದ್ರು, ಮರ್ತು ಬಿಟ್ಯಾ ಅಂತ ಕೇಳ್ತಾರೆ ಸಿಂಹಕ್ಕೆ. ನನಗಷ್ಟು ನೆನಪಿಲ್ಲ ಅಂತಾನೆ. ಅವರ ಪೂರ್ವ ಜನ್ಮದ ಸ್ಮರಣೆಯನ್ನೆಲ್ಲ ಕೊಟ್ಟು ಲೋಕೋತ್ತರನಾಗುವಂಥ ಮನುಷ್ಯ ನೀನಪ್ಪ, ದೇವರಾಗ್ಬೇಕು ನೀನು, ಹೀಗಾಗಿ ಜೀವನ ಹಾಳು ಮಾಡ್ಕೊಂಡು ಇಷ್ಟೊಂದು ಜನ್ಮ ಹಾಳು ಮಾಡ್ಕೊಂಡೆಲ್ಲ, ಇನ್ನು ಮೇಲೆ ಇದಕ್ಕೆ ಅವಕಾಶ ಕೊಡಬೇಡ ಅಂತ. ನಾ ಯಾಕೆ ಈ ಮಾತನ್ನು ಹೇಳಬೇಕು, ಕಥೆಯನ್ನು ಹೇಳಬೇಕು ಅಂದ್ರೆ, ಎಂಥ ಒಳ್ಳೆ ವಿಚಾರ ಆದ್ರೂ ಒಂದೇ ಸಲ ಹೇಳಿದಾಗ ನಾಟ್ತದೆ ಅಂತ ಇಲ್ಲ.
Anything good we do has to be repeated frequently to become a habit. ಯಾವುದಾದ್ರೂ ಒಂದು ಅಭ್ಯಾಸ ಆಗಬೇಕಾದ್ರೆ ನಾನು ಯಾವಾಗಲೂ ಹೇಳೋದು, anything done repeatedly becomes a habit. Habit continued for a long time becomes an attitude. ಒಂದು ಮನೋಧರ್ಮ ಆಗಬೇಕಾದ್ರೆ ಅಭ್ಯಾಸ ಬಹುದೂರ ನಡಿಬೇಕಾಗ್ತದೆ. ಆತ ಮರ್ತು ಹೋಗ್ಬಿಟ್ಟಿದ್ದ, ಆ ಋಷಿ ಹೇಳಿದ್ದನ್ನು ಮರ್ತಿದ್ದಾನೆ. ಈಗ ಸಿಂಹ ಆದಾಗ ಆತ ಅಜಿತಂಜಯ ಋಷಿಗಳು ಹೇಳಿದ್ರಂತೆ, ಈಗ ನಿನ್ನ ಹಾದಿ ಬೇರೆ ಆಗಬೇಕು, ಇದಾಗದೆ ಹೋದರೆ ಬಹುದೊಡ್ಡ ಅವಕಾಶ ತಪ್ಪು ಹೋಗ್ತದೆ ನಿನಗೆ ಅಂತ. ಅದು ಗಟ್ಟಿಯಾಗಿ ಮನಸ್ಸಲ್ಲಿ ಕೂತ್ಕೊಂಡ್ಬಿಡ್ತು. ತೀರ್ಥಂಕರನಾಗೋ ಶಕ್ತಿ ನಿನಗಿದೆ ಅಂತ ಮೊಟ್ಟ ಮೊದಲನೇ ಬಾರಿಗೆ ಹೇಳ್ತಾ ಇರೋರು. ಆ ಸಿಂಹ ಏನ್ ಮಾಡ್ತು ಗೊತ್ತಾ, ತನ್ನ ಹಿಂಸೆಯನ್ನು ಕಳ್ಕೊಂಡು ಪೂರ್ತಿ ಸಮತಾಭಾವದಿಂದ ಆಗಿಂದಾಗೆ ಶರೀರ ಬಿಟ್ಟುಬಿಡ್ತು, ಸ್ವರ್ಗದಲ್ಲಿ ಹೋಯ್ತು. ಸ್ವರ್ಗದಲ್ಲಿ ಕೂಡ ಈ ಸಲ ಮೊದಲಿನ ಹಾಗೆ ತ್ರಿಪೃಷ್ಠ ಆದಾಗ ಹಾಗೆ ಮದಕ್ಕೇರಿದ್ನೋ ಹಾಗೆ ಏರ್ಲಿಲ್ಲ. ಸ್ವರ್ಗದಲ್ಲಿ ಹೋದಾಗ ಕೂಡ ಸನ್ಯಾಸಿ ಹಾಗೆ ಬದುಕಿಬಿಟ್ಟ. ಅಲ್ಲಿಂದ ಮತ್ತೆ ಮತ್ತೆ ಎರಡು ಮೂರು ಬಾರಿ ಸ್ವರ್ಗದಿಂದ ಮರ್ತ್ಯ ಲೋಕಕ್ಕೆ ಬಂದು ಹೋಗಿ ಕೊನೆಗೆ ಧನಂಜಯನಂದ ರಾಜನಿಗೆ ಪ್ರಿಯಮಿತ್ರ ಅನ್ನುವಂಥ ಮಗ ಆದ. ಆದ್ರ ಮಗ ಆದರೂ ಕೂಡ ಚಕ್ರವರ್ತಿಯ ಸಂಪತ್ತು ಅಧಿಕಾರ ಎಲ್ಲ ಇದ್ರೂ ಕೂಡ ಮುನಿಗಳ ಹಾಗೆ ಬದುಕಿದ್ನಂತೆ. ಜಿನೇಂದ್ರನನ್ನು ಪೂಜೆ ಮಾಡ್ತಾ ತೀರ್ಥಂಕರರ ಸಮೋರ್ಸಣಕ್ಕೆ ಬೇಕಾದಂಥ ಮೋಕ್ಷ ಮಾರ್ಗವನ್ನು ಕುಡಿದು ಚಕ್ರವರ್ತಿ ಪದವಿಯನ್ನು ಹುಲ್ಲಿನಂತ ಬಿಸಾಕ್ಬಿಟ್ಟು ದಿಗಂಬರನಾಗಿ ದೀಕ್ಷಾ ದೇಹ ತಗೊಂಡು ಜೀವ ಮುಗಿಸಿದ. ಅದು ಸಮಾಧಿ ಮರಣವನ್ನು ತಗೊಂಡ, ಮೊಟ್ಟ ಮೊದಲನೇ ಬಾರಿಗೆ ಸಮಾಧಿ ಮರಣವನ್ನು ತಗೊಂಡದ್ದು. ಆಗ ಆತ್ಮ ಸಾಧನೆಯ ಚರಮ ಸೀಮೆಯನ್ನು ಮುಟ್ಟಿದಂಗಾಯಿತು ಅಂತ. ಆದರೂ ಮತ್ತೆ ಸಹಸ್ರಾರು ಸ್ವರ್ಗದಿಂದ ಭೂಮಿಗೆ ಬಂದು ಮತ್ತೆ ರಾಜನ ಮಗ ಆಗಿ ಬಂದು ರಾಜಪುತ್ರ ಆದರೂ ಕೂಡ ಮುನಿಪುಂಗವನ ಹಾಗೆ ಬದುಕಿ ಆ ಹೊತ್ತಿಗೆ ದ್ವಾದಶ ತಪಗಳನ್ನ ಮಾಡಿ ನಿರ್ಗಂಥ ದೀಕ್ಷೆ ಅವೆಲ್ಲ ಬೇಕು ತೀರ್ಥಂಕರಾಗಬೇಕಾಗಿ ತಗೊಂಡು, ಆಮೇಲೆ ತೀರ್ಥಂಕರ ಸಂಪತ್ತಿಯಲ್ಲಿ ಕೊಡಬಲ್ಲ ದರ್ಶನ ವಿಶುದ್ಧಿ, ಹದಿನಾರು ಭಾವನೆಗಳ ಸಮ್ಯಕ್ ಚಿಂತನೆ ಇವನ್ನೆಲ್ಲ ಮಾಡಿ ಪ್ರಕೃತಿಯ ಬಂಧವನ್ನು ಸೇರಿಸಿಕೊಂಡು ಅವಾಗ ಹೇಳ್ತಾರಲ್ಲ, ಮನಸ್ಸಿನಲ್ಲಿ ಎಲ್ಲ ಕ್ಷೋಭೆಗಳನ್ನು ಕಳ್ಕೊಂಡು ಎಲ್ಲ ವಿಕಾರಗಳನ್ನು ಕಳ್ಕೊಂಡು ಅತ್ಯಂತ ಪಾರದರ್ಶಕವಾದ ಒಂದು ಜೀವನ ಆಯಿತು, ಚೈತನ್ಯ ಆಯಿತು. ಷೋಡಶ ಕಾರಣ ಭಾವನೆಗಳನ್ನು ಚಿಂತಿಸುತ್ತಾ ತೀರ್ಥಂಕರ ಪ್ರಕೃತಿಯನ್ನ ಪ್ರಾಪ್ತ ಮಾಡಿಕೊಂಡ ಅಂತ. ನಂತರ ಸಮಭಾವದಲ್ಲಿ ಶರೀರವನ್ನು ತ್ಯಜಿಸಿ ಅಚ್ಯುತ ಸ್ವರ್ಗ ಅಂತ ಇದೆ ಜೈನ ಧರ್ಮದಲ್ಲಿ, ಅದು ಅತ್ಯಂತ ಶ್ರೇಷ್ಠ ಸ್ವರ್ಗ. ಅಚ್ಯುತ ಸ್ವರ್ಗಕ್ಕೆ ಸೇರಿದ್ರಂತೆ. ಅಚ್ಯುತ ಸ್ವರ್ಗದ ಸೇರಿದವರು ಕೆಳಗೆ ಬಂದ್ರೆ ತೀರ್ಥಂಕರೇ ಆಗ್ಬೇಕಿನ್ನೇನು ಆಗೋಕ್ ಸಾಧ್ಯ ಇಲ್ಲ. ಅದರ ಮುಂದಿನ ಹಂತಾನೆ ತೀರ್ಥಂಕರಾಗುವಂಥದ್ದು. ಈ ಪ್ರಕಾರ ಮಹಾವೀರರ ಜೀವನ ಆತ್ಮೋನ್ನತಿಯ ದಾರಿಯಲ್ಲಿ ಅನೇಕ ಉನ್ನತಿಯ ಹಾಗೂ ಅವನತಿಯ ಹಂತಗಳನ್ನು ಕಂಡದ್ದು. ಶರೀರದ ಪೂರ್ಣತೆಯೊಂದಿಗೆ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿ ಸಿದ್ಧ ಆಯಿತು.
ತೀರ್ಥಂಕರನಾಗೋದಕ್ಕೆ ಒಂದು ಜನ್ಮದ ಸಾಧನೆ ಸಾಕಾಗ್ಲಿಲ್ಲ. ಬೇಟೆಗಾರ ಪುರೂರವ ಕೊನೆಗೆ ಹಂತ ಹಂತವಾಗಿ ಏರಿದಂಥ ಸ್ಥಿತಿ ಇದೆಯಲ್ಲ, ಅದು ನಮಗೆ ಕತೆ ಅಂತ ಅನ್ನಿಸ್ಬೋದು. ಕೆಲವು ನಂಬಲಿಕ್ಕೂ ಇಲ್ಲ, ಯಾರಿಗೆ ಗೊತ್ತು ಪ್ರೂಫ್ ಏನು ಅಂತ ಅನ್ಬೋದು. ಅದೆಲ್ಲಕ್ಕಿಂತ ಮುಖ್ಯವಾಗಿದ್ರೆ ಸಂದೇಶ ಇರೋದಿಷ್ಟೇನೆ, ಯಾವುದೇ ಒಂದು ಸಾಧನೆ ಹಿಂದೆ ಸಫಲತೆಯೂ ಇದೆ, ವಿಫಲತೆಯೂ ಇದೆ. ವಿಫಲತೆ ನಮ್ಮನ್ನು ಋಣಮಾರ್ಗಕ್ಕೆ ತಗೊಂಡು ಹೋಗದೇನೆ ಧನ ಮಾರ್ಗಕ್ಕೆ ತಗೊಂಡು ಹೋದ್ರೆ ಸರಿ. ಸಾಧನೆ ನನ್ನನ್ನ ತಲೆ ಮದದಿಂದ ತಿರುಗಿಸದೆ ಸಮಾವತಿಯಲ್ಲಿಟ್ಟು ಬರೋ ಸರಿಯಾಗಿ ತಂದ್ರೆ ಅದು ಸಾಧನೆಗೆ ಹೋಗ್ತದೆ ಅಂತ ಅನ್ನೋ ದೃಷ್ಟಿಯಿಂದ ಹೇಳ್ತಾರೆ. ಎಷ್ಟು ಜನ್ಮ ಇದೆ ಮನುಷ್ಯನಿಗೆ ಅಂತ. ಆತನಿಗೆ ಮೂವತ್ತೊಂದು ಜನ್ಮ ಬೇಕಾಗಿದ್ರೆ ಭಾಗವತದಲ್ಲಿ ಹೇಳ್ತಾರೆ, ನಾರದರು ಹೋಗ್ತಿರ್ಬೇಕಾದ್ರೆ ಒಬ್ಬ ಕೂತಿದ್ದಂತೆ, ಆಲದ ಮರದ ಕೆಳಗೆ ಕೂತಿದ್ದ. ನಾರದರ ಕಂಡು ಸಂತೋಷ ಆಯ್ತು, ಸ್ವಾಮಿ ಎಷ್ಟು ಜನ್ಮ ಸ್ವಾಮಿ ನನಗಿನ್ನು, ಮುಕ್ತಿ ಯಾವಾಗ ನನಗಿನ್ನ ಅಂತ. ನಾರದ ನೋಡಿದ್ರಂತೆ, ಈ ಆಲದ ಮರದಲ್ಲಿ ಎಷ್ಟು ಎಲೆಗಳಿದ್ದಾವೋ ಅಷ್ಟು ಜನ್ಮ ನಿನಗಿದ್ದಾವೆ. ಅವನಂದ ಉಸಾಬರನೇ ಬೇಡ ಅಂತ, ಇನ್ನಿಷ್ಟು ಗುದ್ದಾಡ್ಕೊಂಡು ಎಲ್ಲಿರೋದು ನಾವು, ಏನಾಗ್ತದಾಗ್ಲಿ, ಬೇಡ ಬೇಡ, ಧ್ಯಾನನೇ ಬೇಡ ಅಂತ ಬಿಟ್ಟು ಹೋಗ್ಬಿಟ್ಟ ಅವನು. ಮುಂದೆ ಹೋದರೆ ಒಂದು ಹುಣಸೆ ಮರದ ಕೆಳಗೆ ಒಬ್ಬ ಕೂತಿದ್ದ. ಅವನು ಕೇಳಿದ ನಾರದ, ಇನ್ ಎಷ್ಟು ಜನ್ಮ ಸ್ವಾಮಿ ನಂದು ಅಂತ. ಅವ್ರು ಹೇಳಿದಂತೆ ಹುಣಸೆ ಮರದಲ್ಲಿ ಎಷ್ಟು ಎಲೆ ಇದ್ದಾವೋ ಅಷ್ಟು ದಿನ ಜನ್ಮ ಅಂತ. ಅವನು ಕುಣಿದಾಡಕ್ಕೆ ಶುರು ಮಾಡಿದ್ದಂತೆ. ಸಂತೋಷ ಆಯ್ತು ಸ್ವಾಮಿ, ಅಂತೂ ಒಂದ್ ದಿವಸ ಮುಗೀತದಲ್ಲ. ಹುಣಸೆ ಮರದ ಎಲೆ ಇದ್ರು, ಇದು ಇದು ನೋಡೋ ದೃಷ್ಟಿ ಇದು. ಆಲದ ಮರ ಕಮ್ಮಿ ಎಲೆ, ಹುಣಸೆ ಮರ ಹೋಲಿಸಿದ್ರೆ. ಆಲದ ಮರ ಎಲೆ ಅಂದ್ರೆ ಸಾಕು ಸಾಕಿ ನನ್ನ ಧ್ಯಾನನ ಬೇಡ ಅಂತ ಬಿಟ್ಟು ಹೋದವನು, ಹುಣಸೆ ಮರದಷ್ಟು ಜೀ ಎಲೆಗಳಿರುವಷ್ಟು ಜೀವನ ನಿನಗೆ ಬೇಕು ಅಂತಂದ್ರೆ ಆಯ್ತು, ಅಷ್ಟಾದ್ರೂ ಕೊನೆ ಇದೆಯಲ್ಲ ಒಂದು ಅಂತ ಹೋದವನೊಬ್ರು. ಹಾಗೆ ಮಹಾವೀರ ಸ್ವಾಮಿ ಅವತಾರ ಕಲ್ಯಾಣ ಆಗೋದು ಸುಲಭದ ಕೆಲಸ ಅಲ್ಲ. ತೀರ್ಥಂಕರ ಆಗಬೇಕಾದ್ರೆ ಪರಿಶುದ್ಧಿ ಆಗಬೇಕಾಗ್ತದೆ. ಅದನ್ನೆಲ್ಲ ಮಾಡಿದ್ದು. ಜೈನ ಧರ್ಮದ ಪ್ರಕಾರ ಇದೊಂದು ಸ್ವಲ್ಪ ಹೇಳ್ತೀನಿ, ಬಹಳ ಮುಖ್ಯವಾದಂಥ ವಿಷಯ. ತೀರ್ಥಂಕರ ಆಗ್ಬೇಕಾದ್ರೆ ಏನೇನು ಕ್ರಿಯೆ ಆಗ್ತದೆ ಅಂತ ದಾಖಲೆ ಮಾಡಿದ್ದಾರೆ. ನಾನು ಬಹಳ ಇಷ್ಟವಾದಂತಹದ್ದು. ಹೇಗಾಗ್ತದೆ ಅಂದ್ರೆ, ತೀರ್ಥಂಕರ ಹುಟ್ಟೋದಕ್ಕಿಂತ ಮೊದಲು ದೇವತೆಗಳ ಕೆಲಸ ಮಾಡ್ಬೇಕಾಗ್ತದಂತೆ. ಏನ್ ಕೆಲಸ ಮಾಡ್ತಾರೆ? ಪ್ರತಿಯೊಬ್ಬರು ಭೂಮಿಗೆ ಬರುವಾಗ, ಅವತರಿಸುವಾಗ ಕ್ಷತ್ರಿಯ ವಂಶದಲ್ಲೇ ಹುಟ್ಟಬೇಕು ಅಂತ ಒಂದಿದೆ. ತೀರ್ಥಂಕರಾಗು ಕ್ಷತ್ರಿಯ ವಂಶದಲ್ಲಿ ಹುಟ್ಟಬೇಕು. ಆರು ತಿಂಗಳ ಮೊದಲೇನೆ ಸೌಧರ್ಮ ಅಂತ ಒಂದು ಸ್ವರ್ಗ ಇದೆ, ಅಲ್ಲಿ ದೇವೇಂದ್ರ ಇರ್ತಾನೆ. ಆ ಸೌಧರ್ಮೇಂದ್ರ ಅಂತ ಅವನ ಹೆಸರು. ಆ ಇಂದ್ರ ಕೆಳಗೆ ಬರ್ತಾನಂತೆ. ತೀರ್ಥಂಕರ ಹುಟ್ಟೋದಕ್ಕಿಂತ ಆರು ತಿಂಗಳ ಮೊದಲು ಮದ್ ಬರ್ತಾನೆ. ತಾಯಿ ಆಗೋಳು ಯಾರಿದ್ದಾರೋ ಆಕೆ ಗರ್ಭವನ್ನು ಶುಚಿ ಮಾಡ್ತಾರಂತೆ ಅವರೆಲ್ಲ ಬಂದು. ಅದನ್ನು ಪಂಚಾಶ್ಚರ್ಯ ಅಂತ ಕರೀತಾರೆ. ಆರು ತಿಂಗಳ ಮೊದಲೇನೆ ತೀರ್ಥಂಕರ ಹುಟ್ಟುತ್ತಾನೆ ಅಂತ ಗೊತ್ತಾಗ್ತದೆ. ಪಂಚಾಶ್ಚರ್ಯ, ಐದು ಆಶ್ಚರ್ಯಗಳಾಗ್ತಾವಂತೆ. ಅವು ಯಾವುದು ಅಂದ್ರೆ, ಚಿನ್ನದ ಮಳೆ ಬೀಳೋಕ್ ಶುರು ಆಗ್ತದಂತೆ. ಯಾವ ಮನೆಯಲ್ಲಿ ತೀರ್ಥಂಕರ ಹುಟ್ಟುತ್ತಾನೋ ಆ ಮನೆ ಮೇಲೆಲ್ಲ ಚಿನ್ನದ ಮಳೆ ಆಗ್ತದಂತೆ. ದೇವತೆಗಳು ಬಂದು ಪುಷ್ಪವೃಷ್ಟಿ ಮಾಡ್ತಾರೆ. ಸುರ ದುಂದುಬಿ ಆಗ್ತದೆ, ತಂಗಾಳಿ ಬೀಸ್ತದೆ, ಮತ್ತೆ ಮೇಲೆ ದಿನಾಲು ಹೂವಿನ ಮಳೆ ಆಗ್ತಾ ಇರ್ತದೆ. ಆರು ತಿಂಗಳು ಸತತವಾಗಿ ಆಗ್ತದೆ.
ತೀರ್ಥಂಕರ ಹುಟ್ಟೋದಕ್ಕಿಂತ ಮೊದಲು ತಾಯಿಯಾದವಳಿಗೆ ಹದಿನಾರು ಶುಭ ಸ್ವಪ್ನಗಳಾಗ್ತಾವಂತೆ. ಹದಿನಾರು ಸ್ವಪ್ನಗಳಾಗಬೇಕು. ಆ ಸ್ವಪ್ನದಲ್ಲಿ ಏನೇನು ಪ್ರಾಣಿಗಳು ಚಿಂತೆ ಬರ್ತದೆ ಅಂದ್ರೆ, ಆನೆ ಬರಬೇಕು, ಗೂಳಿ ಬರ್ತದೆ, ಸಿಂಹ, ಲಕ್ಷ್ಮಿ, ಎರಡು ಹೂಮಾಲೆಗಳು, ಚಂದ್ರ, ಸೂರ್ಯ, ಎರಡು ಮೀನು, ಎರಡು ತುಂಬಿದ ಕೊಡ, ಪದ್ಮ ಸರಸ್ಸು ಅಂದ್ರೆ ಕಮಲ ಇರುವಂತಹ ಒಂದು ಕೊಳ, ಸಮುದ್ರ, ಸಿಂಹಾಸನ, ದೇವ ವಿಮಾನ, ನಾಗಭವನ, ರತ್ನದ ರಾಶಿ, ಪ್ರಜ್ವಲಿಸುವ ಬೆಂಕಿ. ಇವು ಆರು, ಹದಿನಾರು. ಇವು ಹದಿನಾರದು ಕನಸು ಬೀಳ್ಬೇಕಂತ ನೋಡಿ ಹೇಗೆ ವ್ಯವಸ್ಥಿತವಾಗಿದೆ ಇದು ಸಿಸ್ಟಮ್. ಹದಿನಾರು ಕನಸು ಬೀಳ್ತಾವ ತಾಯಿಗೆ, ಬೀಳಲೇಬೇಕು. ಅದು ಸಂಕೇತ ಏನು ಅಂತ, ಗಜ, ಆನೆ ಕರ್ ಬರಬೇಕು. ನಾವು ಹೋಸಲ ಬುದ್ಧನ್ ನೋಡಿದಾಗೂ ಹೇಳಿದ್ವಿ, ಬಿಳಿ ಆನೆ ಬಂತು ಆಕೆ ಕನಸಿನಲ್ಲಿ ಅಂತ. ಆನೆ ಅಂದ್ರೆ ಅಭ್ಯುದಯದ ಪ್ರತೀಕ, ಅದು ತೀರ್ಥಂಕರನ ಉದಯದ ಸೂಚನೆ ಅದು. ವೃಷಭ, ಗೂಳಿ ಕನಸಲ್ಲಿ ಬಂದ್ರೆ ಧರ್ಮದ ಶಕ್ತಿ ಅದು, ಗಟ್ಟಿಯಾಗಿ ಕಾಪಾಡ್ತದೆ ಅಂತ. ಸಿಂಹ ಪರಾಕ್ರಮದ ಸಂಕೇತ, ಆ ಹುಟ್ಟಿದಂತ ತೀರ್ಥಂಕರ ಅತುಲ ಪರಾಕ್ರಮಿ ಆಗ್ತಾನೆ ಅಂತ. ಎರಡು ಹೂಮಾಲೆಗಳು ಬರಬೇಕು, ಒಂದಲ್ಲ ಎರಡು. ಯಶಸ್ಸು ಮತ್ತು ಪ್ರಸಿದ್ಧಿಯ ಸೂಚಕ ಅದು. ಆತನ ಯಶಸ್ಸು ಬರ್ತದೆ, ಪ್ರಸಿದ್ಧಿ ಬರ್ತದೆ ಅಂತ. ಲಕ್ಷ್ಮಿ, ಆ ಶಿಶು ಧರ್ಮೇಂದ್ರ ಮತ್ತು ಎಲ್ಲ ರಾಜರಿದ್ದಾರಲ್ಲ ದೇವತೆಗಳು, ಅವ್ರು ಎಲ್ಲರಿಗೂ ಪೂಜ್ಯ ಆಗ್ತಾನೆ ಅವನು. ಆದ್ದರಿಂದ ಲಕ್ಷ್ಮಿ ಅವನ ಕನಸಲ್ಲಿ ಬರಬೇಕು. ಚಂದ್ರ, ಚಂದ್ರನಂತೆ ಜಗತ್ತಿನ ತಾಪವನ್ನು ಪರಿಹಾರ ಮಾಡ್ತಾನೆ ಅನ್ನೋದಕ್ಕೆ, ಸೂರ್ಯ ಅಂದ್ರೆ ಅಜ್ಞಾನವನ್ನು ಕರಗಿಸ್ತಾನೆ ಅನ್ನೋದಕ್ಕೆ, ಎರಡು ಕಲಶಗಳು ಅಂದ್ರೆ ಅಕ್ಷಯವಾದ ನಿಧಿಗೆ ಒಡೆಯನಾಗ್ತಾನೆ ಅಂತ, ಎರಡು ಮೀನುಗಳು ಅಂದ್ರೆ ಸುಖ ಮತ್ತು ಸಮೃದ್ಧಿಯ ಸಂಕೇತಗಳು, ಎರಡು ಮೀನುಗಳು ಬರಬೇಕು. ಪದ್ಮ ಸರೋವರ ಅಂದ್ರೆ ಆತ ತುಂಬಾ ಸಂವೇದನಾಶೀಲನಾಗಿರ್ತಾನೆ, ವಾತ್ಸಲ್ಯ ಭಾವದಿಂದಿರ್ತಾನೆ ಅಂತ. ಸಮುದ್ರ ಕಣ್ಮುಂದ್ ಬಂದ್ರೆ ಆತ ಸಮುದ್ರನ ಹಾಗೆ ಗಂಭೀರವಾಗಿರ್ತಾನೆ. ಸಿಂಹಾಸನ ಅಂದ್ರೆ ಪ್ರಭುತ್ವದಲ್ಲಿ, ಜ್ಞಾನದಲ್ಲಿ, ತ್ಯಾಗದಲ್ಲಿ, ವಿರಾಗದಲ್ಲಿ ಆತ ಪ್ರಭುವಾಗಿರ್ತಾನೆ. ದೇವ ವಿಮಾನ ಅಂದ್ರೆ ಬಾಲಕನನ್ನ ಪೂಜೆ ಮಾಡೋದಕ್ಕೆ ದೇವತೆಗಳೇ ಬರ್ತಾರೆ, ಅದಕ್ಕೆ ದೇವ ವಿಮಾನದಲ್ಲಿ ಬರ್ತಾರೆ ಅಂತ. ಹುತ್ತ, ನಾಗೇಂದ್ರ ಭವನ ಅಂದ್ರೆ ಹುತ್ತ, ಅವಧಿ ಜ್ಞಾನಿ ಆಗುವ ಸೂಚನೆ. ಹುತ್ತ ಇದೆಯಲ್ಲ, ಅತ್ಯಂತ ಅವಧಿ ಜ್ಞಾನ ಅಂದ್ರೆ ಅತ್ಯಂತ ಶ್ರೇಷ್ಠ ಜ್ಞಾನ. ಆ ಜ್ಞಾನ ಪಡ್ಕೊಳ್ತಾನೆ ಅನ್ನೋದಕ್ಕೆ ಹುತ್ತ ಕಣ್ಮುಂದ್ ಬರಬೇಕು. ರತ್ನ ರಾಶಿ, ಈ ಪದ ಬಹಳ ಮುಖ್ಯ ಜೈನ ಧರ್ಮದಲ್ಲಿ. ತ್ರಿವ ತ್ರಿರತ್ನ ಅಂತ, ತ್ರಿರತ್ನ ಅಂತ ಕರೀತಾರೆ. ಮೂರು ರತ್ನಗಳು, ಒಂದು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ charitre. ಈ ಮೂರು ರತ್ನಗಳು ಅಂತ. ಈ ಮೂರು ರತ್ನಗಳ ರಾಶಿ ಕಾಣಿಸ್ತದಂತೆ. ಪ್ರಜ್ವಲಿಸುವ ಬೆಂಕಿ ಅಂದ್ರೆ ತೀರ್ಥಂಕಲ ತನ್ನ ಸಕಲ ಕರ್ಮಗಳನ್ನು ಸುಟ್ಟು ಭಸ್ಮ ಮಾಡಿ ಮುಕ್ತನಾಗಿದ್ದಾನೆ ಅನ್ನೋದು ತಿಳಿಸೋದು. ಈ ಹದಿನಾರು ಸ್ವಪ್ನಗಳು ಕಾಣಿಸಿದ ನಂತರ ಅವು ಸೌಧರ್ಮೇಂದ್ರ ಇದ್ದಾನಲ್ಲ, ದೇವತೆಗಳು ಬಂದು ಆ ತಂದೆ ತಾಯಿಯರನ್ನ ಕೂಡಿಸಿ ಅವರಿಗೆ ಅಭಿಷೇಕ ಮಾಡಿ ನಂತರ ದೇವಲೋಕದ ಸ್ತ್ರೀಯರು ಆ ಹೆಣ್ಮಗಳ ತಾಯಿ ಜೊತೆಗಿರ್ತಾರಂತೆ. ಇದ್ದು ಶುಶ್ರೂಷೆಗಿರ್ಬೇಕು.
ಅದನ್ನ ಉತ್ಸವವನ್ನ ಸುರಲೋಕಾವತಾರೋತ್ಸವ ಅಂತ, ಗರ್ಭ ಕಲ್ಯಾಣ ಅಂತ ಕರೀತಾರೆ. ಇದನ್ನು ಮೊದಲೇ ಆರು ತಿಂಗಳ ಮೊದಲು ಮಾಡಬೇಕಾದಂಥ ಕೆಲಸ ದೇವತೆಗಳು ಮಾಡ್ತಾರೆ. ಒಂಬತ್ತು ತಿಂಗಳಾದ ಮೇಲೆ ತೀರ್ಥಂಕರನ ಜನ್ಮ ಆಗ್ತದೆ. ಆದ ತಕ್ಷಣ ಸೌಬಂದರೆ ಮತ್ತೆ ಬರ್ತಾನ ಅವನು, ಸೌಧರ್ಮೇಂದ್ರ ಬರ್ತಾನೆ, ದೇವತೆಗಳ ಭೂಮಿಗೆ ಬರ್ತಾರೆ. ಆಗ ಇಂದ್ರನ ಅಪ್ಪಣೆಯ ಮೇರೆಗೆ ಇಂದ್ರಾಣಿ ಇದ್ದಾಳಲ್ಲ, ಆಕೆ ತೀರ್ಥಂಕರನ ತಾಯಿಗೆ ಮಾಯೆಯಿಂದ ನಿದ್ರೆ ಬರ್ಸ್ಬಿಡ್ತಾಳೆ. ಮಗು ಹುಟ್ಟಿದ ತಕ್ಷಣ ಮಾಯೆಯಿಂದ ನಿದ್ರೆ ಬರ್ಸ್ಬಿಟ್ಟು ಆ ಹುಟ್ಟಿದ ಮಗುವನ್ನು ಎತ್ಕೊಂಡು ಹೋಗಿ ಇಂದ್ರನಿಗೆ ಕೊಡ್ತಾಳೆ. ಅದು ವ್ಯವಸ್ಥೆ ಸಿಸ್ಟಮ್ಯಾಟಿಕ್ ಹೆಂಗಿದೆ ನೋಡಿ ಪ್ರೊಸೀಜರ್. ಆ ಇಂದ್ರನ ಕೈಯಲ್ಲಿ ಕೊಡ್ತಾಳೆ. ಆತ ಐರಾವತದ ಮೇಲೆ ಕೂತ್ಕೊಂಡು ಹೋಗಿ ಮೇರು ಪರ್ವತದ ತುದಿ ಮೇಲಿರುವಂತ ಪಾಂಡುಕ ಶಿಲೆ ಅಂತಿದೆ ಅಂತೆ, ಅರ್ಧ ಚಂದ್ರಾಕೃತಿಯ ಶಿಲೆ ಇದೆ ಅಂತ ಪಾಂಡುಕ ಇದರಲ್ಲಿ ಪಾಂಡುಕ ಶಿಲೆ ಮೇಲೆ ಕೂಡಿಸ್ತಾನೆ. ಅಲ್ಲಿ ಮಗುವನ್ನು ಪೂರ್ವಮುಖ ಮಾಡಿ ಕೂಡಿಸಿ ಕ್ಷೀರಸಾಗರದಿಂದ ಹಾಲನ್ನು ತರಿಸಿ ಒಂದು ಸಾವಿರದ ಎಂಟು ಕೊಡ ಹಾಲನ್ನ ಅಭಿಷೇಕ ಮಾಡ್ತಾರಂತೆ. ಮತ್ತೆ ಕಿವಿಗೆ ಚುಚ್ಚುತ್ತಾರಂತೆ, ನಾಮಕರಣ ಮಾಡ್ತಾರೆ. ನಂತರ ಮಗುವನ್ನ ಮರಳಿ ತಾಯಿ ತಂದೆಯರಿಗೆ ಒಪ್ಪಿಸಿ ಒಂದು ಮಾಯಾ ಗೊಂಬೆ ಮಾಡಿಟ್ಟಿರ್ತಾರೆ ತಾಯಿ ಮಗಳು ಬೇರೆ ಮಗುನ, ಇದನ್ನ ತಂದಿಟ್ಟು ಅದನ್ನ ತಗೊಂಡು ಹೋಗ್ತಾರಂತೆ. ಅದನ್ನ ಜನ್ಮಾಭಿಷೇಕೋತ್ಸವ ಅಂತ ಕರೀತಾರೆ, ಜನ್ಮಾಭಿಷೇಕ ಕಲ್ಯಾಣ ಅಂತ ಕರೀತಾರೆ. ತೀರ್ಥಂಕರ ದೊಡ್ಡವನಾದ್ಮೇಲೆ ಅವನು ಯಾವ ಕ್ಷಣದಲ್ಲಿ ವೈರಾಗ್ಯ ಬರ್ತದೆ ಅಂತ ಗೊತ್ತಾಗ್ತದಂತೆ. ಧರ್ಮ ಬಾ ಚೆನ್ನಾಗಿದೆ ಅದು, ಯಾಕೋ ಅಂತ ಗೊತ್ತಿಲ್ಲ ಅದು ಯಾಕೆ ಹೇಳ್ತಾರೆ ಅಂತ. ಅಲ್ಲಿ ಮೇಲೆ ಕೂತಾಗ ಇಂದ್ರನ ಕುರ್ಚಿ ಅಲಗಾಡೋಕ್ ಶುರು ಆಗ್ತದಂತೆ. ಇಂದ್ರನ ಕುರ್ಚಿ ಅಲಗಾಡಿದ ತಕ್ಷಣ ಅವ್ನು ಗೊತ್ತಾಗ್ತದಂತೆ ತೀರ್ಥಂಕರ ಈಗ ಸನ್ಯಾಸ ತಗೋತಾನೆ ಅಂತ. ಆ ಕಾಲಕ್ಕೆ ಮತ್ತೆ ಮರಳಿ ಬರ್ತಾರೆ ದೇವತೆಗಳು, ಹೂವಿನ ಗುಚ್ಛ ಹಾಕಿ ಅವನು ಸ್ವಾಗತ ಮಾಡಿ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಈ ಪ್ರವೃತ್ತಿ ಇದು. ಅದು ಅದೇ ಆದೇಶ ನಮ್ಮ ಮಹಾವೀರರ ಜೀವನದಲ್ಲಿ ಹೇಗಾಯಿತು ಅನ್ನೋದನ್ನ ನಾಳೆ ನೋಡೋಣ. ನಮಸ್ಕಾರ.